ನಾಡಿಗೆ ಅನ್ನ ಹಾಕುವ ಸಮಸ್ತ ರೈತ ಬಾಂಧವರಿಗೆ ವಿದ್ಯಾವತಿ ಗಣೇಶ್ ವೇಣೇಕರ್ ಜೂಲರ್ಸ್ ಗೋಸ್ಟಾರ್ ಕಮ್ಯುನಿಕೇಷನ್ಸ್ ಗೋಸ್ಟಾರ್ ಫಿಟ್ನೆಸ್ ಕ್ಲಬ್ ವತಿಯಿಂದ ಬಸವ ಜಯಂತಿ ಹಬ್ಬದ ಆರ್ದಿಶ ಹಾರ್ದಿಕ ಶುಭಾಶಯಗಳು ವಿಷಯ ಏನೆಂದರೆ ಬರುವಂತ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಮಲ್ಲಮ್ಮನ ಸರ್ಕಲ್ ನಲ್ಲಿ ಒಂದು ಬಸವೇಶ್ವರ ಫೋಟೋಗೆ ಪೂಜೆಯನ್ನು ಮಾಡಿ ಬರುವಂತ ನಾವು ವಚ್ಚುಕನ ಒಂದು ನೂರ ಐವತ್ತು ಜೋಡಿ ಆಗುವಷ್ಟು ನಾವು ಒಂದು ಪಂಚಲೋಹದ ಕೋಡೆನ್ಸ್ ಗಳನ್ನು ರೆಡಿ ಮಾಡಿದ್ದೇವೆ ಬರುವಂತ ಪ್ರತಿಯೊಂದು ಜೋಡಿಗೆ ಒಂದು ಜೋಡಿ ಪಂಚಲವಾದ ಕೋಡೆನ್ಸ್ ಅನ್ನು ಉಚಿತವಾಗಿ ಕೊಡುತ್ತಿದ್ದೇವೆ ಅದೇ ರೀತಿಯಾಗಿ ಒಂದು ರೈತರಿಗೆ ಸನ್ಮಾನ ಕೂಡ ಇರುತ್ತದೆ ಎತ್ತುಗಳಿಗೂ ಕೂಡ ಸನ್ಮಾನ ಇರುತ್ತದೆ ಅಲ್ಲ ಸಕಲ ಸದ್ಭಕ್ತರು ಒಂದು ರೈತ ಬಾಂಧವರು ಗೋಷ್ಠಾರ್ ಅಭಿಮಾನಿ ಬಳಗದವರು ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ವಿಶೇಷವಾಗಿ ಒಂದು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕೆಂದು ನಾವು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ ಸಮಸ್ತ ನಾಡಿನ ರೈತ ಬಾಂಧವರಿಗೆ ನಮಸ್ಕಾರಗಳು ಏನಪ್ಪಾ ವಿಶೇಷ ಅಂತಂದ್ರ ಬಸವ ಜಯಂತಿ ನಿಮಿತ್ತವಾಗಿ ಮು ಇದೇ ಬರುವಂತ ಮೂವತ್ತನೇ ತಾರೀಕಿಗೆ ನಮ್ಮ ವಿದ್ಯಾವತಿ ಗಣೇಶ್ ಜುವಲರ್ಸ್ ವತಿಯಿಂದ ಆ ಉಚಿತವಾಗಿ ಬರುವಂತ ಒಂದು ಮೆರವಣಿಗೆಯಲ್ಲಿ ಬರುವಂತ ಎತ್ತುಗಳ ಒಂದು ಜೋಡಿಗಳಿಗೆ ಪ್ರತಿಯೊಂದು ಜೋಡಿಗೂ ಪಂಚಲೋಹದಿಂದ ಮಾಡಿರುವಂತ ಒಂದು ಕೋಡನ್ಸ್ ಗಳನ್ನು ಕೊಡುವಂತ ಒಂದು ಕಾರ್ಯಕ್ರಮವನ್ನ ನಮ್ಮ ಸುನೀಲ್ ಅವರು ಹಮ್ಮಿಕೊಂಡಿದ್ದಾರೆ ಈ ವರ್ಷ ಅಹ್ ಅದ್ರ ಸಲುವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತ ಬಾಂಧವರು ಈ ಒಂದು ಎತ್ತುಗಳ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಎತ್ತುಗಳಿಗೆ ಕೊಡ ಕೊಡೋದ್ರ ಜೊತೆಗೆ ರೈತರಿಗೂ ಕೂಡ ಒಂದು ಸನ್ಮಾನದ ಒಂದ ಒಂದು ಅಳಿಲು ಸೇವೆಯನ್ನ ಈ ವರ್ಷ ನಮ್ಮ ಸುನೀಲ್ ಅವರು ಹಮ್ಮಿಕೊಂಡಿದ್ದಾರೆ ಆ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಇದರಲ್ಲಿ ಭಾಗವಹಿಸಿ ಎತ್ತುಗಳ ಜೋಡಿಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ತೆಗೆದುಕೊಂಡು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡ್ಬೇಕಂತ ಕೇಳಿಕೊಳ್ಳೋದ್ರ ಜೊತೆಗೆ ನಮ್ಮ ಸುನೀಲ್ ಅವರಿಗೆ ಇನ್ನೂ ಒಂದು ದೇವರು ಹೆಚ್ಚಿನ ಪ್ರಮಾಣದಲ್ಲಿ ಶಕ್ತಿಯನ್ನು ಕೊಡ್ಲಿ ಬರುವಂತ ದಿನಮಾನಗಳಲ್ಲಿ ನೂರ ಐವತ್ತೈದು ಇನ್ನೂ ಎರಡ್ನೂರ ಮುನ್ನೂರ ಜೋಡಿಗಳಿಗೆ ಒಂದು ಅನ್ನು ಕೊಡುವಂತ ಶಕ್ತಿಯನ್ನು ಕೊಡ್ಲಿ ಅಂತ ಪರಮಾತ್ಮಲಿ ಕೇಳುತ್ತಾ ಅವ್ರಿಗೆ ಒಂದ ಈ ಬಸವ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೊಡುತ್ತಾ ನನ್ನ ಎರಡು ಮಾತುಗಳು ನಮಸ್ತೆ ನಮಸ್ಕಾರ ಇವತ್ತಿನ ದಿವಸ ಬೈಲಂಗಲ್ ತಾಲೂಕಿನ ಗಂಡು ಮೆಟ್ಟಿನ ನಾಡಿನ ಮಲ್ಲಮ್ಮನ ಬೆವಡಿಯಲ್ಲಿ ಇವತ್ತು ಈ ಒಂದು ಪ್ರೆಸ್ ಮೀಟ್ ಕರೆದಂತ ಸಂದರ್ಭದೊಳಗೆ ಹನ್ನೊಂದ್ರು ಹೇಳಿದ್ರು ಈ ಒಂದು ರೈತರ ಜೀವನಾಡಿ ರೈತರನೆ ರೈತರಿಗೆ ಬೇವರು ಯಾವಪ್ಪ ಅಂದ್ರೆ ಬಸವಣ್ಣ ಆ ಒಂದ್ ಬಸವಣ್ಣ ಬರತಕ್ಕಂತ ಬೆಳವಡಿಯ ಮಲ್ಲಮ್ಮನ ನಾಡಿನಲ್ಲಿ ಒಂದು ಏನ್ ಬಸವಣ್ಣರ ಎತ್ತುಗಳ ರ್ಯಾಲಿ ಬರ್ತಾವೋ ಸಮಸ್ತ ರೈತ ಬಾಂಧವರಲ್ಲಿ ಕೇಳ್ಕೊಳ್ಳೋದು ಇಷ್ಟೇ ಸುನಿಲ್ ವರ್ಣೇಕರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಎತ್ತುಗಳಿಗೆ ಒಂದು ಇಲ್ಲಿರ್ತಕ್ಕಂಥ ಎತ್ತುಗಳ ಕೋಡಿಗೆ ಒಂದು ಪಂಚ ಲೋಗಳನ್ನ ಪ್ರತಿಯೊಂದು ಎತ್ತುಗಳಿಗೆ ಕೊಟ್ಟು ರೈತರಿಗೆ ಸನ್ಮಾನ ಮಾಡುವಂತ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಬಸವ ಜಯಂತಿಯ ನಿಮಿತ್ತವಾಗಿ ಹಮ್ಮಿಕೊಂಡಿದ್ದಾರೆ ಪ್ರತಿಯೊಬ್ಬರು ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು ಇವತ್ತಿನ ದಿವಸ ಮಲ್ಲಮ್ಮನ ಬೆಳವಡಿಯಲ್ಲಿ ಒಂದು ವಿಶೇಷ ಯಾಕಂದ್ರೆ ನಾವು ಆದು ಇದು ಕಾರ್ಯಕ್ರಮಗಳು ನೋಡಿರ್ತೇವೆ ಆ ಒಂದು ಬಸವ ಜಯಂತಿ ದಿವಸ ರೈತರಿಗೆ ಒಸ್ಕರ ಸನ್ಮಾನವನ್ನು ಇಟ್ಕೊಂಡಿದ್ದಾರೆ ನಿಜಕ್ಕೂ ಅದನ್ನ ಅನ್ನ ತಕ್ಷಣ ನಿಜಕ್ಕೂ ಒಂದು ಹೆಮ್ಮೆ ಅನಿಸ್ತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಸಮಸ್ತ ರೈತ ಬಾಂಧವರು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕಾಗಿ ಕೇಳಿಕೊಳ್ತೇನೆ ಬಸವ ಜಯಂತಿಯ ಆರ್ಥಿಕ ಶುಭಾಶಯಗಳು